ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಶ್ರೀಮತಿ ಭಾರತಿ ಶೇಷಯ್ಯ ಎಂಬ ನಮ್ಮ ಗಾಯಕಿಯವರು ದೊಡ್ಡ ಉದ್ಯಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಉದ್ಯಮದ ಜೊತೆಗೆ ಕಲಾ ಬಳಗದಲ್ಲಿ ಕಲೆಯಲ್ಲೂ ಕೂಡ ಅವರು ತಮ್ಮನ್ನ ತೊಡಗಿಸಿಕೊಂಡು ಹಲವಾರು ಗಾಯಕ ಗಾಯಕಿಯರಿಗೆ ವೇದಿಕೆಯನ್ನ ನಿರ್ಮಾಣ ಮಾಡಿಕೊಡ್ತಾ ಇದ್ದಾರೆ. ಮತ್ತೆ ವೈದ್ಯಕೀಯ, ಎಂಜಿನಿಯರಿಂಗ್ ಹಲವಾರು ಸಂಸ್ಥೆಗಳಿಗೆ ಅವರು ವಸ್ತ್ರಗಳನ್ನು ವಸ್ತ್ರ ವಿನ್ಯಾಸ ಮಾಡಿ ಸರಬರಾಜು ಮಾಡ್ತಕ್ಕಂಥ ಒಂದು ದೊಡ್ಡ ಉದ್ಯಮಿ ಹಾಗೂ ಅನ್ನದಾತೆ ಅಂತ ಹೇಳ್ಬೋದು. ಯಾಕೆಂದರೆ ಹಸಿದ ಹೊಟ್ಟೆಗೆ ತಿಂಡಿ ಊಟ ಕೊಡಿಸ್ತಾರೆ, ಎಲ್ಲ ಕಲಾವಿದರನ್ನ ಪ್ರೀತಿಯಿಂದ ನೋಡ್ತಾರೆ. ಅವರು ಈ ದಿನ ನಮ್ಮ ಬೆಂಗಳೂರಿನ ವಿಜಯನಗರದಲ್ಲಿರ್ತಕ್ಕಂಥ ಭೈರವರಾಗ ಮ್ಯೂಸಿಕಲ್ ಅಕಾಡೆಮಿಯಲ್ಲಿ ಶಂಕರ್ನಾಗ್ರವರ ಹಾಗೂ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಗೀತಗಾಯನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶಾಂತ ರೀತಿಯಿಂದ ಯಶಸ್ವಿಗೊಳಿಸಿಕೊಳ್ಬೇಕು. ಈಗಾಗಲೇ ಹಲವಾರು ಗಾಯಕ ಗಾಯಕಿಯರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಂದಿರತಕ್ಕಂಥ ಎಲ್ಲ ಗಾಯಕ ಗಾಯಕರಿಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಮೊಟ್ಟ ಮೊದಲಿಗೆ ಒಂದು ಭಕ್ತಿಗೀತೆಯೊಂದಿಗೆ ಪ್ರಖ್ಯಾತ ವಾದ್ಯಗೋಷ್ಠಿ ಗಾಯಕಿಯಾದ ಶ್ರೀಮತಿ ರಾಜೇಶ್ವರಿ ಅವರಿಂದ ಒಂದು ಗೀತೆ.